ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇವೆ ಅನ್ಕೊಂಡು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನಾ ಏನು ಹೇಳಕ್ಕೆ ಹೊಂಟ್ನೋದು ನೀವು ಕಂಪ್ಲೀಟಾಗಿ ತಿಳ್ಕೊಂತ ಇರ್ತೀರಿ ತಮ್ಮನೇಲಿ ನೋಡಿಬಿಟ್ಟು. ಸೊ ಫ್ರೆಂಡ್ಸ್, ನಾ ಹೇಳುವಂಥ ಒಂದು teligraam ಬಾಟ್ನ್ಯಾಗ ನೀವು ಆರಾಮಾಗಿ ಹುಡುಗಿಯರ ಜೊತೆ chating ಮಾಡ್ಬೋದು. ಸೊ ಫ್ರೆಂಡ್ಸ್, ಅದನ್ನು ಬಂದುಬಿಟ್ಟು ಈ ಒಂದು ಬಾಟ್ನ್ಯಾಗ ಕೆಲವೊಂದು ಸೆಟಪ್ಗಳು ನೀವು ಮಾಡ್ಕೊಂಡ್ರಪ್ಪ ಅಂದ್ರೆ ಇದ್ರೊಳಗೆ ಏನೂ ಎಲ್ಲ ರೊಕ್ಕನೂ ಕೊಡಬೇಕಾಗಿಲ್ಲ, ಫ್ರೀಯಾಗಿ ನೀವು ಹುಡುಗಿಯರ ಜೊತೆ chating ಮಾಡ್ಬೋದು ಅಕಸ್ಮಾತ್ ಏನಾರು ಸಿಂಗಲ್ ಇದ್ರಪ್ಪ ಅಂದ್ರೆ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ ರಿಯಲು ಫೇಕು ಮತ್ತು ಈ ಒಂದು ಅಪ್ಲಿಕೇಶನ್ ಯೂಸ್ ಮಾಡೋದ್ರಿಂದ ನಮ್ಗೆ ಏನೆಲ್ಲ ಪ್ರಾಬ್ಲಮ್ ಬರ್ತಾವೆ ಮತ್ತು ಈ ಒಂದು ಅಪ್ಲಿಕೇಶನ್ ಸೇಫ್ಟಿ ಐತೋ ಇಲ್ಲೋ ಪ್ರತಿಯೊಂದು ಡೀಟೇಲ್ಸ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತು ಈ ಒಂದು ಅಪ್ಲಿಕೇಶನ್ ಯಾವ ಥರ ಯೂಸ್ ಮಾಡಬೇಕು ಅನ್ನೋದು ಲಾಸ್ಟಿಗೆ ಹೇಳ್ತೀನಿ. ವಿಡಿಯೋನ ಪೂರ್ತಿಯಾಗಿ ಎಂಡ್ ಮಟ್ಟ ನೋಡಿರಿ, ಪೇಷನ್ಸಿಂದ ನೋಡಿರಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ಈ ಒಂದು ವಿಡಿಯೋ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಮತ್ತು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನಾವು ಹಾಕುವಂಥ ಪ್ರತಿಯೊಂದು ಕಂಟೆಂಟ್ಗಳು ಭಾಳ ಇಂಟ್ರೆಸ್ಟಿಂಗ್, ಟ್ರಸ್ಟ್ಫುಲ್ಲಾಗಿ, ಜೆನ್ಯೂನ್ ಆಗಿರ್ತಾವೆ. ಯಾವ ಥರ ಫೇಕ್ ಇರಂಗಿಲ್ಲ, ಯಾವ ಥರ ಸ್ಪ್ಯಾಮ್ ಇರಂಗಿಲ್ಲ. ಸೊ ಫ್ರೆಂಡ್ಸ್, ಕನ್ನಡದಾಗ ಮಾಡ್ಲಾರ್ದಂಥ ಕಂಟೆಂಟ್ಗಳನ್ನ ಆದಷ್ಟು ಮಾಡ್ತಿರ್ತೀನಿ. ಸೊ ಫ್ರೆಂಡ್ಸ್, ನೀವು ಏನಿಲ್ಲ ಬರೀ ಲೈಕ್ ಕೊಡೋದು, ಶೇರ್ ಮಾಡೋದು ಅಷ್ಟೇ ನಿಮ್ಮ ಒಂದು ತಗದ ವಿಡಿಯೋ ನಿಮ್ಗೆ ಏನೋ ಇಷ್ಟ ಆತಪ್ಪ ಅಂದ್ರೆ. ಸೊ ಫ್ರೆಂಡ್ಸ್, ಮೊದಲಿಗೆ ನಾನು ನಿಮ್ಗೆ ಹೇಳೋದಾದ್ರೆ ವಿಷಯಕ್ಕೆ ಬರೋನು, ಈ ಒಂದು ಬಾಟ್ ಯಾವುದು ಏನು ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ಬಾಟ್ ಯಾವುದು ಅಂತೇಳಿ ಹೇಳಂಗಿಲ್ಲ, ಆದರೆ teligraam ಒಂದು ಈ ಒಂದು ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಇಟ್ಟಿರ್ತೀನಿ, ಅಲ್ಲಿ ಕೂಡ ನೀವು ಹೋಗ್ಬಿಟ್ಟು ಚೆಕ್ಔಟ್ ಮಾಡ್ಕೊರಿ. ಇಲ್ಲಾಂದ್ರೆ ನಮ್ಮ teligraam ಬಾಟ್ನ್ಯಾಗ ಅಲ್ಲಿ ಕೂಡ ಲಿಂಕ್ ಇಟ್ಟಿರ್ತೀನಿ ಆ ಒಂದು ಬಾಟಿಂದು. ಅಲ್ಲಿ ಹೋಗ್ಬಿಟ್ಟು ನೀವು ಡೈರೆಕ್ಟಾಗಿ ಆ ಒಂದು ಬಾಟ್ನ ನೀವು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಹೋಗಿ ನೀವು ಜಾಯಿನ್ ಆಗ್ಬೋದು. ಸೊ ಫ್ರೆಂಡ್ಸ್, ನೀವು ಮೆಸೇಜ್ ಮಾಡ್ಬೋದು. ಸ್ಟಾರ್ಟಿಂಗ್ ನಿಮ್ಗೆ ಮೆಸೇಜ್ ಮಾಡೋಕ್ಕೆ ಅವಕಾಶ ಇರಂಗಿಲ್ಲ, ಕೆಲವೊಂದಿಷ್ಟು ಕಂಡೀಷನ್ ಹಾಕ್ತಾರೆ ಅವ್ರು. ಆ ಒಂದು ಕಂಡೀಷನ್ಗೆ ನೀವು ಅಗ್ರಿಮೆಂಟ್ ಮಾಡ್ಕೊಂಡ್ಬಿಟ್ಟು ಕಂಟಿನ್ಯೂ ಕೊಟ್ಟು ಆಮೇಲೆ ನೀವು ಹುಡುಗಿಯ ಜೊತೆ ಚಾಟಿಂಗ್ನ ಮಾಡ್ಬೋದು. ಸೊ ಫ್ರೆಂಡ್ಸ್, ನಾ ಈಗ ನಿಮ್ಗೆ ತೋರಿಸ್ಕೊಡ್ತೀನಿ ಪ್ರಾಕ್ಟಿಕಲಾಗಿ. ಸಿಂಪಲಾಗಿ ಹೋಗ್ಬಿಟ್ಟು ನಾನು teligraamನ ಓಪನ್ ಮಾಡ್ತೀನಿ. teligraamನ ಓಪನ್ ಮಾಡಿಬಿಟ್ಟು ಅಲ್ಲಿ ನನ್ನ ಒಂದು ನೋಡ್ಬೋದು, ನನ್ನ ಒಂದು ಚಾನಲ್ದಾಗ ಇರ್ತೈತೆ ಅದು. ಆ ಒಂದು ಬಾಟಿಂದ ಲಿಂಕ್ ಇಟ್ಟಿರ್ತೀನಿ, ಹೋಗ್ಬಿಟ್ಟು ನೀವು ಚೆಕ್ಔಟ್ ಮಾಡಿರಿ. ಬಾಟಿಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ಹೋಗ್ಬಿಟ್ಟು ನೀವು ಜಾಯ್ನ್ ಆಗಿರಿ. ಸೊ ಫ್ರೆಂಡ್ಸ್, ಆ ಒಂದು ಬಾಟ್ನ ನೀವು ಓಪನ್ ಮಾಡಿದ ಮೇಲೆ ಇಲ್ಲಿ ನೋಡ್ಬೋದು ನೀವು. ಸ್ಟಾರ್ಟಿಂಗ್ ನಾನು ಕೂಡ ಫಸ್ಟ್ ಟೈಮ್ ಓಪನ್ ಮಾಡಿದ್ನಿ, ನನಗೂ ಕೂಡ ಏನೂ ಗೊತ್ತಿರಲಿಲ್ಲ. ಸ್ಟಾರ್ಟಿಂಗ್ ಏನು ಕೇಳ್ತಾರಪ್ಪ ಅಂತ ಸ್ಟಾರ್ಟ್ ಮಾಡಿರಿ. ಅಲ್ಲಿ ಕೆಳಗೆ ಜಾಯ್ನ್ ಆದ್ಮೇಲೆ ಸ್ಟಾರ್ಟ್ ಕೊಡಿದ್ರಿ. ಸ್ಟಾರ್ಟ್ ಕೊಟ್ಟ ಮೇಲೆ ಒಂದು ವೀಡಿಯೋ ಕಳಿಸ್ತಾರೆ ಅವ್ರು. ಆ ಒಂದು ವೀಡಿಯೋದಾಗ ಎಲ್ಲನೂ ಅವ್ರು ಹೇಳ್ಬಿಟ್ಟಿರ್ತಾರೆ, ಈ ಒಂದು ಪ್ರೊಸೀಜರ್ನ ಫಾಲೋ ಮಾಡಿರಿ, ಈ ಒಂದು ಸ್ಟೆಪ್ನ ನೀವು ಫಾಲೋ ಮಾಡಿರಿ ಅಂತೇಳಿ. ಆ ಒಂದು ಸ್ಟೆಪ್ನ ಅವ್ರ ವೀಡಿಯೋ ಮುಖಾಂತರ ಮಾಡಿ ಕಳಿಸಿರ್ತಾರೆ, ಸ್ಕ್ರೀನ್ ವೀಡಿಯೋ ಮಾಡಿ ಕಳಿಸಿರ್ತಾನು. ಆ ಒಂದು ವೀಡಿಯೋ ಮಾಡಿ ಅವ್ರು ಏನು ವೀಡಿಯೋದಾಗ ಏನು ಹೇಳ್ತಾನಲ್ಲ ಅದೇ ಟೈಪ್ ನಾನು ಮಾಡ್ಕೋತ ಬನ್ನಿ. ಸೊ ಫ್ರೆಂಡ್ಸ್, ಸ್ಟಾರ್ಟಿಂಗ್ ಏನು ಮಾಡ್ಕೋತ ಬನ್ನಿಲ್ಲ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ನಿಮ್ಮ ಒಂದು ಪೇಸ್ ಕೇಳ್ತಾರೋ, ನಿಮ್ಮ ಒಂದು ಪೇಸ್ನ ಅಲ್ಲಿ ಕೊಡಬೇಕು. ಕೊಟ್ಟ ಮೇಲೆ ಪೂರ್ತಿ ಲಾಸ್ಟಿಗೆ ಬರೀ ಇಲ್ಲಿ ನಾ ಎಲ್ಲ ಅವ್ರು ಹೇಳಿದಂಗೆ ಮಾಡೀನಿ. ಹಾಂ, ಈ ಸ್ಟಾರ್ಟ್ ಅದು ಕೊಟ್ಟ ಮೇಲೆ ಸ್ವಲ್ಪ ಲೋಡಿಂಗ್ ಒಂದೊಂದು ಇದನ್ನು ಕಳಿಸ್ತಾನೆ, ಒಂದು ಇಮೋಜಿ ಕಳಿಸ್ತಾನೆ. ಆ ಒಂದು ಇಮೋಜಿ ಕಳಿಸಿ ಕೆಲವೊಂದಿಷ್ಟು ಹುಡುಗಿಯರ ಫೋಟೋ ಕಳಿಸ್ತಾನೆ. ಇಲ್ಲಿ ನೋಡ್ಬೋದು ನೀವು ಹುಡುಗಿಯರ ಫೋಟೋ, ಅವ್ನು ನಿಮ್ಮ ವಯಸ್ಸನ್ನು ಕೇಳಿರ್ತಾನೆ, ಎಲ್ಲನೂ ಕೇಳಿರ್ತಾನೆ. ಎಲ್ಲನೂ ಕೊಟ್ಟ ಮೇಲೆ ಈ ಒಂದು ಹುಡುಗಿ ಫೋಟೋ ಕಳಿಸ್ಬಿಟ್ಟು ಅವರ ಒಂದು ಬಯೋಡೇಟಾ, ಆ ಒಂದು ಬಯೋಡೇಟಾನ ಕೆಳಗೆ ಬರ್ದಿರ್ತಾನೆ. ಆ ಒಂದು ನೋಡ್ಕೊಂಬಿಟ್ಟು ನೀವು ಬೇಕಂದ್ರೆ ಇಲ್ಲಿ ನೀವು ಗ್ರೀನ್ ಹಾರ್ಟ್ ಇಲ್ಲೇ ನೋಡ್ಬೋದು. ಇಲ್ಲಿ ಕೆಳಗೆ ಪೂರ್ತಿ ಕೆಳಗೆ ನೋಡ್ರಿ, ಗ್ರೀನ್ ಹಾರ್ಟ್ ಕೊಟ್ಟಾನು. ಆ ಒಂದು ಗ್ರೀನ್ ಹಾರ್ಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ನೀವು ಮೆಸೇಜ್ ಮಾಡ್ಬೋದು. ಅಥವಾ ಇಲ್ಲಿ ರಾಂಗ್ ಮಾರ್ಕ್ ಕೊಟ್ಟಿರ್ತಾನೆ, ನಿಮ್ಗೆ ಏನಾದ್ರು ಬೇಡ, ನಮ್ಗೆ ಬೇರೆದವ್ರು ಬೇಕು ಅಂದ್ರೆ ನೀವು ಇಲ್ಲಿ ಇಂಟು ಬಟನ್ ಐತೆ ನೋಡ್ಬೋದು, ರೆಡ್ ಕಲರ್ದಾಗ ಐಕಾನ್, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಬೋದು. ಮತ್ತು ಬೇರೆ ಬೇರೆ ಮಂದಿ ಬರ್ತಾರೆ ಹಂಗೆ. ಇಲ್ಲಿ ನೀವು ನೋಡ್ಬೋದು, ನಾ ಕ್ಲಿಕ್ ಮಾಡೀನಿ, ಮತ್ತು ನನಗೆ ಬೇರೆದವ್ರು ಬಂದ್ರೆ, ಮತ್ತು ನನಗೆ ಇವ್ರು ಬೇಡ, ಮತ್ತು ಬೇರೆದವ್ರು ಬೇಕು ನನಗೆ. ಹಾಂ, ಹಿಂಗೆ ಒಟ್ಟ ನೋಡಿರಿ ನೀವು ಇಲ್ಲಿ. ಸೊ ಫ್ರೆಂಡ್ಸ್, ಎಲ್ಲರೂ ಒಬ್ರಿಗಿಂತ ಒಬ್ಬರು ಒಟ್ಟ ಫುಲ್ ಚಲೋ ಇರ್ತಾರೆ, ಚಂದ ಇರ್ತಾರೆ ನೋಡಕ್ಕೆ. ಸೊ ಫ್ರೆಂಡ್ಸ್, ನೀವು ಮೆಸೇಜ್ ಮಾಡ್ಬೇಕಾರೆ ಸ್ವಲ್ಪ ಕೇರ್ಫುಲ್ಲೇ ಮೆಸೇಜ್ ಮಾಡಿರಿ. ಈಗ ಹುಡುಗಿಯರ ಜೊತೆ ನಾವು chating ಮಾಡೋದು ಯಾವ ಥರ ನಿಮ್ಗೆ ಗೊತ್ತಾಯ್ತು, ಯಾವ ಥರ ನಾವು ಅವ್ರನ್ನ ಚೂಸ್ ಮಾಡೋದು ಅನ್ನೋದು ಗೊತ್ತಾಯ್ತು, ಮತ್ತು ಯಾವ ಒಂದು ಬಾಟ್ ಅನ್ನೋದು ಗೊತ್ತಾಯ್ತು. ಸೊ ಫ್ರೆಂಡ್ಸ್, ಈ ಒಂದು ವೆಬ್ಸೈಟ್ ರಿಯಲೋ ಫೇಕೋ ಅಂತೇಳಿ ನಾನು ಕೇಳೋದಾದ್ರೆ ಮೆಸೇಜ್ ಮಾಡ್ಬೋದು, ಒಪ್ಕೋತ್ನ. ಆದ್ರೆ ಬರ್ತಾ ಬರ್ತಾ ನೀವು ಜಾಸ್ತಿ ಮೆಸೇಜ್, ಜಾಸ್ತಿ ಜನ ನೀವು ಇವ್ರ ಕೂಡ ಕಮ್ಯುನಿಕೇಷನ್ ಒಳಗೆ ಇದ್ರಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನಿಮಗೆ ಗೊತ್ತಿರಲಿ, ಅವರು ನಿಮ್ಮನ್ನು ಪ್ರ್ಯಾಂಕ್ ಮಾಡೋಕೆ ಚಾಲೂ ಮಾಡ್ತಾರೆ. ಸೊ ಫ್ರೆಂಡ್ಸ್, ಆದಷ್ಟು ಒಂದು ಬೇರೆ ಬೇರೆ ಒಂದು ಡಾಕ್ಯುಮೆಂಟ್, ಬೇರೆ ಬೇರೆ ನಿಮ್ಮ ಒಂದು ಪ್ರೂಫ್ನ ಇಟ್ಕೊಂಡ್ಬಿಟ್ಟು, ನೀವು ಬೇರೆ ಬೇರೆ ನಂಬರ್ನ ಇಟ್ಕೊಂಡ್ಬಿಟ್ಟು ಇವ್ರ ಜೊತೆ ನೀವು chating ಮಾಡಿರಿ. ಆದಷ್ಟು ನಿಮ್ಮ ಒಂದು ಪರ್ಸ್ನಲ್ ನಂಬರಿಂದ chating ಮಾಡೋದನ್ನು ಕಮ್ಮಿ ಮಾಡಿರಿ. ಸೊ ಫ್ರೆಂಡ್ಸ್, ಇವರು ನಿಮ್ಮನ್ನ ಯಾವಾಗ ಬೇಕಾದ್ರೆ ಯಾಮಾರಿಸ್ಬೋದು. ಇವರು ನಿಮ್ಮ ಸ್ಕ್ರೀನ್ ರೆಕಾರ್ಡ್, ನೀವು ಆದಷ್ಟು ಅವ್ರು ಎರಡು ಮೆಸೇಜ್ ಮಾಡಿದಾಗ ನೀವು ಒಂದು ಮೆಸೇಜ್ ಮಾಡಿರಿ. ಆ ಒಂದು ಮೆಸೇಜ್ ನಾರ್ಮಲ್ ಆಗಿರಲಿ. ನೀವು ಆದಷ್ಟು ನಿಮ್ಗೆ ಒಂದಿಷ್ಟು ಕಂಡೀಷನ್ ಹಾಕ್ತಾನೋ, ಅದೇ ಕಂಡೀಷನ್ ನೀವು ಫಾಲೋ ಮಾಡಿದ್ರಪ್ಪ ಅಂದ್ರೆ ಆದಷ್ಟು ಒಂದು 80% 90% ನೀವು ಸೇಫ್ಟಿ ಒಳಗೆ ಇರ್ತೀರಿ. ಸೊ ಫ್ರೆಂಡ್ಸ್, ಇವ್ರು ಯಾವ ಥರ ಇರ್ತಾರಪ್ಪ ಅಂದ್ರೆ, ಇವ್ರು ಮೆಸೇಜ್ ಮಾಡೋರು, ಇವರು ನಿಮ್ಮ ಕಡೆಯಿಂದ ಮೆಸೇಜ್ ಬರೋ ಹಂಗೆ ಮಾಡ್ಕೋತಾರೆ. ಅಂದ್ರೆ ಅವರು ಮೆಸೇಜ್ ಮಾಡ್ತಾರೆ ಇಲ್ಲ ಅನ್ನಂಗಿಲ್ಲ, ರೆಸ್ಪಾಂಡು ಮಾಡ್ತಾರೆ. ಆದ್ರೆ ಒಂದಲ್ಲ ಒಂದು ಟೈಮ್ನಾಗ ನಿಮ್ಮ ಮನಸ್ಸಿನಾಗ ಏನೈತಿ, ಯಾವ ಥರ ಹುಳುಕೈತಿ ಎಲ್ಲನೂ ತೆಗಿತಾರೆ. ಅವ್ರು ತೆಗೆದ ಕೇಸಿಂದ ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡಿರ್ತಾರೆ ಒಂದು, ಇಲ್ಲಾಂದ್ರೆ ಆ ಚಾಟಿಂಗ್ನ ಅವರು ಸೇವ್ ಮಾಡ್ಕೋತಾರೆ. ಸೊ ಫ್ರೆಂಡ್ಸ್, ಈ ಥರ ನಿಮ್ಮನ್ನ ಪ್ರ್ಯಾಂಕ್ ಮಾಡಕ್ಕೆ ಚಾಲೂ ಮಾಡ್ತಾರೆ. ಇನ್ನೊಂದು ಗೊತ್ತಿರಲಿ, ನೀವು ಒಟ್ಟು ನೀವು ಕರೆಕ್ಟಾಗಿ ಮೆಸೇಜ್ ಮಾಡಿರಿ. ಅಪ್ಪಿ ತಪ್ಪಿ ಮಿಸ್ಯೂಸು, ವಲ್ಗರ್ ಕಂಟೆಂಟ್ಗಳು ಏನೋ ನೀವು ಕಳ್ಸಕ್ಕೆ ಹೋಗ್ಬೇಡ್ರಿ ಇವರಿಗೆ. ಸೊ ಫ್ರೆಂಡ್ಸ್, ಈ ಒಂದು ಬಾಟ ಇದ್ರ ಒಂದು ಉದ್ದೇಶ, ಇದ್ರ ಒಂದು ಪರ್ಪಸ್ ನಮಗೇನೂ ಗೊತ್ತಿಲ್ಲ. ಒಟ್ಟು ಈ ಒಂದು ಬಾಟ್ನ್ಯಾಗ ಸಿಂಗಲ್ಸ್ ಸಲಾಗಿ ಮಾಡ್ಯಾರ ಅಂತ ಹೇಳ್ತಾರೆ ಭಾಳ ಮಂದಿ. ಆಲ್ಮೋಸ್ಟ್ ಆಲ್ ಒಂದು ಕರ್ನಾಟಕದಾಗ ಭಾಳ ಮಂದಿ ಗೊತ್ತಿಲ್ಲ ಈ ಒಂದು ಬಾಟ್ ಬಗ್ಗೆ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಶೇರ್ ಮಾಡಿರಿ, ಅವ್ರಿಗೂ ಕೂಡ ಗೊತ್ತಾಗಲಿ ಈ ಒಂದು ಬಾಟ್ ಬಗ್ಗೆ. ನಾನು ಕೂಡ ಇದನ್ನು ರಿಂಗ್ ಮಾಡ್ತೀನಿ, ನೋಡ್ಬೋದು ನೀವು ಇಲ್ಲಿ. ಮತ್ತು ಬೇರೆದವ್ರು ಬಂದ್ರೆ. ಸೊ ಫ್ರೆಂಡ್ಸ್, ಕೆಲವೊಂದಿಷ್ಟು ಇಮೇಜ್ಗಳು ನೋಡ್ಬೋದು, ಹಂಗೆ ನಂಬಕ್ಕಾಗೋದು, ಬೇರೆ ಬೇರೆದವ್ರು ಬರತ್ತಾರು. ಇಲ್ಲಿ ನೋಡ್ಬೋದು, ಗಣಮಾಗ ಬಂದ. ಸೊ ಫ್ರೆಂಡ್ಸ್, ಆಪ್ಷನ್ಗಳು ಹಂಗೆ ಒಟ್ಟು ಬರ್ತಿರ್ತಾವೆ. ನಾವು ಟೈಮ್ ಮುಗ್ದೈತಿ, ಇವ್ರ ಜೊತೆ ನಾವು chating ಮಾಡಬೇಕು ಅಂತೇಳಿ ಒಬ್ರನ್ನ ಯಾರನ್ನ ತೋತ್ನಪ್ಪ, ನೋಡೋಣ ಏನಾಗೈತಿ ಏನಿಲ್ಲ ಅನ್ನೋದೆಲ್ಲ. ಹಾಂ, ಇವ್ರನ್ನ ತೋತ್ನ, ಸ್ಟಾರ್ಟ್ ಹೊಡಿತೀನಿ. ಸ್ಟಾರ್ಟ್ ಹೊಡೆದ್ನಿ, ಏನಾಗೈತೆ ನೋಡಂಗಪ್ಪು. ನಾನು ಮೆಸೇಜ್ ಮಾಡ್ತೀನಿ ಅಂತೇಳಿ ಇವ್ರನ್ನ ಚೂಸ್ ಮಾಡೀನಿ. ಈಗ ಇವರು ಒಂದು ಪ್ರೊಫೈಲ್ನ ಎಲ್ಲ ನೀವು ನೋಡ್ಕೋರಿ. ಇಂಡಿಯಾದಾಗ ಇರ್ತಾರು, ಇಂಡಿಯಾದವ್ರು ಇವರೆಲ್ಲ ಆಲ್ಮೋಸ್ಟ್ ಆಲ್.
ಸೊ ಫ್ರೆಂಡ್ಸ್, ಟೈಮಿಂಗ್ ಮುಗೀತದ. ನಾ ಏನು ಮಾಡ್ಬೇಕಂತಿದ್ದೀನಿ, ಟೈಮಿಂಗ್ ಹೋತು, ನೋಡುನು. ಸೊ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ ಸ್ವಲ್ಪ ಹುಷಾರ್ಲೆ ಯೂಸ್ ಮಾಡಿರಿ. ಆಗಲೇ ಹೇಳಿದಂಗೆ ಕಂಡೀಷನ್ ಸ್ವಲ್ಪ ಹೇಳಿಲ್ಲ, ಅವ್ನು ಸ್ವಲ್ಪ ಫಾಲೋ ಮಾಡಿರಿ. ಸೊ ಫ್ರೆಂಡ್ಸ್, ಇದು ಅಪ್ಲಿಕೇಶನ್ ಇದ್ದಂಗೆ ಐತೆ ಅದು ಅನ್ಸಿ ಮಟ್ಟಿಗೆ ಅಪ್ಲಿಕೇಶನ್ ಇರ್ಬೋದು. ಇದು ಅಪ್ಲಿಕೇಶನ್ ಇತ್ತಪ್ಪ ಅಂದ್ರೆ ಅಲ್ಲಿ ಹೋಗ್ಬಿಟ್ಟು ಡೈರೆಕ್ಟಾಗಿ ಮೆಸೇಜ್ ಮಾಡಿರಿ. ಇದ್ರ ನಾಳೆ ನಾನು ನೋಡ್ಕೊಂಬಿಟ್ಟು ಶಾರ್ಟ್ ವಿಡಿಯೋ ಮಾಡಿ ಹಾಕಿರ್ತೀನಿ. ಅಲ್ಲಿ ಏನಿದೆ ರಿಪ್ಲೈ ಮಾಡಿರ್ತೀನಿ. ಇದ್ರದ್ದು ಏನೈತೆ ಅದ್ರ ಗೊತ್ತ, ಇದ್ರದ್ದು ಏನೈತಿ ಇದ್ರ ಬಂದು ಅನ್ನೋದು ಎಲ್ಲನೂ ಅದ್ರ ಬಯಲು ಮಾಡ್ತೀನಿ. ಸೊ ಫ್ರೆಂಡ್ಸ್, ಶಾರ್ಟ್ ವಿಡಿಯೋಗಳನ್ನ ಆದಷ್ಟು ನೋಡ್ಕೋತಾ ಇರಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ನಿಮಗೆ ಬೆಸ್ಟ್ ಕಂಟೆಂಟ್ ಏನಾದ್ರು ಬೇಕಾದ್ರೆ ಕಮೆಂಟ್ ಮಾಡಿರಿ. ಅಲ್ಲಿವರೆಗೂ ಟಾಟಾ.